ಅಲ್ಲ, ಹೊಸ ಅಂಗಿ ಸುಟ್ಟಾಕ್ಬಿಟ್ನಲ್ಲ, ಇಸ್ತ್ರಿ ಮಾಡ್ತೀನಿ ಅಂತ ಏನು ಮಾಡೋಣ ಈಗ? ಅವ್ರು ಬಂದು ಕೇಳಿದ್ರೆ ಏನು ಅಂತ ಹೇಳನೆ? ನಂಗೆ ಹೆದರಿಕೆ ಆಯ್ತದೆ. ಅವ್ರು ಹೇಳಿದ್ರು ಹುಷಾರಾಗಿ ಮಾಡು ಹುಷಾರಾಗಿ ಮಾಡು ಅಂತ, ಆದ್ರೂ ಸುಟ್ಟೋಗ್ಬಿಡ್ತು. ಭಯ ಬೇರೆ ಆಯ್ತಾ ಕೂತದೆ ಅತ್ತೆ ಇವರು. ಏನು ಮಾಡೋಣ ನನೀಗ? ಅಂಗಿ ಬೇರೆ ಸುಟ್ಟೋಯ್ತು, ಹೊಸ ಅಂಗಿ ಒಂದೇ ದಿವಸ ಇಟ್ಕೊಂಡಿದ್ದು ಅದನ್ನ.
ಸೀತಾ, ಸೀತಾ,
ಅಯ್ಯೋ, ಇವ್ರು ಬೇರೆ ಹೆಂಗ್ ಕರೀತಾ ಕೂತವ್ರೆ, ನಂಗೆ ಬೇರೆ ಹೆದರಿಕೆ ಆಯ್ತದೆ. ಏನ್ ಮಾಡೋಣ ನಾನು? ಅಯ್ಯೋ ಭಗವಂತ ಕಾಪಾಡಪ್ಪ.
ಸೀತಾ, ಅಂಗಿಯ ಇಸ್ತ್ರಿ ಮಾಡಾಯ್ತಾ?
ರೇ, ಹೊಸ ಅಂಗಿ ಇತ್ತಲ್ಲ, ಅದು ಇಸ್ತ್ರಿ ಮಾಡೋ ಬತ್ತಲ್ಲಿ ಸುಟ್ಟೋಯ್ತು.
ಏ, ನಿಮಗೆ ಬುದ್ಧಿ ಇರೋದ ಇಲ್ವಾ ನಿಂಗೆ? ಅಷ್ಟು ಜ್ಞಾನ ಇಲ್ವಾ ನಿಂಗೆ? ಅಲ್ಲ, ಅಂತ ಚಂದುಳಿ ಸಡ್ ಸುಟ್ಟಾಕ್ಬಿಟ್ಟಿದ್ಯಲ್ಲ, ನಿಂಗೆ ಹೇಳಿಲ್ವಾ ಹುಷಾರಾಗಿ ಮಾಡು ಅಂತ? ಧ್ಯಾನನ ಎಲ್ಲೆಲ್ಲ ಇಟ್ಕೊಂಡು ಮಾಡ್ರು ಇನ್ನೇನಾದ್ರೂ ಸುಟ್ಟೋಗ್ದಾನೆಯಾ? ಸುಮ್ಮನೆ ಸೀತಾ, ನೀನು ನಿಗ್ವಾಗ ಕೆಲಸ ಮಾಡು. ನೀನು ಹೇಳಿದ ಮಾತು ಕೇಳಕ್ಕಿಲ್ಲ, ಕತೆ ಕೇಳಕ್ಕಿಲ್ಲ ನೀನು. ಎಸಲ್ ಹೇಳಿದ್ದು ನಿಂಗೆ ಹುಷಾರಾಗಿ ಮಾಡು ಹುಷಾರಾಗಿ ಮಾಡು ಅಂತ? ಹೋಗೋವತ್ತಲ್ಲಿ ಎರಡು ಹೋಗ್ಯೂ ಇಲ್ಲ, ನಾನು ಬಂದು ಮಾಡ್ಕೊತೀನಿ ಅನ್ನಿಲ್ವಾ? ಅದಕ್ಕೆ ಸುಟ್ಟಾಕ ಹೋಗಿದ್ದೆ ನೀನು.
ನಾನೇನು ಬೇಕು ಅಂತ ಸುಟ್ಟಾಕ್ಲಿಲ್ಲ, ನಂದೇ ತಪ್ಪದೆ. ದಯವಿಟ್ಟು ಬೈಯೋಕೆ ಹೋಗ್ಬೇಡಿ. ನಾನು ಅದನ್ನ ಬೇಕು ಅಂತ ಮಾಡಲಿಲ್ಲ, ಇಸ್ತ್ರಿ ಮಾಡೋ ಬತ್ತಲ್ಲಿ ಸುಟ್ಬಿಟ್ಟೋಯ್ತು.
ಸುಟ್ಟಾಕಲ್ದಾನೆಯ, ನಂದೇನು ತಪ್ಪಿಲ್ಲ ಅಂತ ಬೇರೆ ಹೇಳ್ತಾ ಕೂತಾವಳೆ. ಅಲ್ಲಕ್ಕ ಸೀತಾ, ಒಂಚೂರು ಗೊತ್ತಾಯ್ತಿಲ್ವಾ ನಿಂಗೆ? ಹೇಳಿಲ್ವಾ ನಾನು ಹುಷಾರಾಗಿ ಮಾಡು ಅಂತ? ಅಲ್ಲ, ಅಷ್ಟು ಚೆನ್ನಾಗಿತ್ತು ಆ ಶರ್ಟು, ಅಮ್ಮ ತಗೊಟ್ಟಿದ್ಲು, ಹಾಂ ಚೆನ್ನಾಗಿದೆ, ನಿಮ್ಮ ಮಕ್ಕಳಿಗೆ ಚೆನ್ನಾಗಿ ಕಾಣ್ತದೆ ಅಂತ. ಹಾಂ, ಒಂಚೂರು ಗೊತ್ತಾಗಿಲ್ವಾ? ಅಷ್ಟು ಬಗ್ಗೆ ಗೆಲ್ಲುಟ್ಟೋಗ್ಯೂನಿ, ಹುಷಾರಾಗಿ ಮಾಡು, ಚೆನ್ನಾಗದೆ ಶರ್ಟು ಅಂತ. ಒಂಚೂರು ಜ್ಞಾನ ಇಲ್ಲ. ಹೇಳ್ಬಿಟ್ಟು ಹೋದ್ರು ಹಿಂಗೆ ಮಾಡ್ತಿದ್ದಿಲ್ಲ ನೀನು. ಹಾಂ, ಕೆಲಸದ ಜವಾಬ್ದಾರಿಯಿಂದ ಮಾಡು. ಸುಮ್ಮನೆ ಆತಾಗಿ ಸುಮ್ಮನೆ ಕೋಪ ಬರ್ತಿದ್ದೆ ಕೋಪನ.
ಅಲ್ಲ, ನಾನು ಹೆಂಗೆ ಮಾಡ್ಬಿಟ್ಟೆ, ಎಂತ ಕೆಲಸ ಮಾಡ್ಬಿಟ್ಟೆ ಅದ್ರ ಮುಂದೆ ನಾನು. ಅಲ್ಲ, ಅವರು ಭಾರಿ ಆಸೆ ಪಡ್ತಿದ್ರು ಸರಟ, ಅದನ್ನೇ ಹೋಗಿ ಹೋಗಿ ಹಿಂಗೆ ಮಾಡ್ಬಿಟ್ನಲ್ಲ. ನನ್ನ ಹಣೆ ಬರ ಒಂಚೂರು ಸರಿ ಇಲ್ಲ. ಅಲ್ಲ, ಅವ್ರು ಯಾವತ್ತೂ ಜಾಸ್ತಿ ಕೋಪನೇ ಮಾಡ್ಕೊತಿರ್ತಿಲ್ಲ, ಹೆಂಗೆ ಕೋಪ ಮಾಡ್ಕೊಂಡು ಹೆಂಗೆ ಬೈದ್ಬಿಟ್ರು. ನಂದೇ ತಪ್ಪು, ಸುಮ್ಮನೆ ಇರ್ಬೋದ್ರು ಅಂತ ಅವ್ರ ಮೇಲೆ ಏನು ಗೂಬೆ ಕೂರ್ಸಕ್ಕಾಯ್ಕಿಲ್ಲ, ನಂದೇ ದೊಡ್ಡ ತಪ್ಪು. ಅಲ್ಲ, ನಾನು ಹುಷಾರಾಗೆ ಮಾಡ್ತಿದ್ನಲ್ಲ, ಎಷ್ಟು ಹುಷಾರಾಗಿ ಮಾಡ್ತಿದ್ದೆ, ಆದ್ರೂ ಅದೇ ಹಂಗಾಗೋಯ್ತು ಕತೆ, ಅದೇ ಹಂಗೆ ಸೀದೋಯ್ತದು. ನಾನು ಆಗ್ತಾನೆ ಸ್ವಿಚ್ ಆನ್ ಮಾಡ್ಕೊಂಡು ಆಮೇಲೆ ತಾನೇ ಇಸ್ತ್ರಿ ಮಾಡ್ತಿದ್ದೆ, ಒಂದೇ ಸಲ ಅದೇ ಹಂಗೆ ಸುಟ್ಟೋಯ್ತು. ಅಲ್ಲ, ಈಗ ಅತ್ತೆ ಗೊತ್ತಾದ್ರೆ ಅತ್ತೆ ಇನ್ನೆಷ್ಟು ಉಗ್ದರು ಕಣಯ್ಯ. ಈಗ ಏನು ಮಾಡೋಣ ನಾನು? ಇವ್ರಿಗೆ ಹಂಗ ಹೇಳಿದ್ರು ಬೋದ್ಬಿಟ್ಟು ಹೋದ್ರು, ಆದ್ರೆ ಅತ್ತೆ ಅತ್ತೆ ಕಿತ್ತೆ ಬೈದು ಬಿಟ್ರಿ ಏನು ಮಾಡೋಣ? ಅದು ಹೆಂಗೆ ಬೈತಾರೋ ಕಣ ಅತ್ತೆ, ಕೋಪ ಹೊಸ ಜಾಸ್ತಿನೇ, ಎಷ್ಟು ಸಮಾಧಾನ ಇರ್ತಾರೆ ಅಷ್ಟು ಕೋಪ ಅತ್ತೆಗೆ. ಏನು ಮಾಡೋಣ ಈಗ? ನನಗೆ ಬೇರೆ ಹೆದರಿಕೆ ಐತೆ ಕೂತದೆ.
ಟ್ರಂಗ್ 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 ಟ್ರಂಗ್. ಅಲ್ಲ, ಯಾರು ಫೋನ್ ಮಾಡ್ತಾರಲ್ಲ? ಹಲೋ ಮಗ ಸೀತಾ, ಏನ್ ಮಾಡ್ತಿದ್ದೀವ ಹೇಳವ? ಅಲ್ಲ, ಯಾಕೆ ಸಪ್ಕಿದ್ದಿ? ಏನಾಯ್ತು? ಏನೂ ಇಲ್ಲ ಕಣವ. ಏನಾಯ್ತು ಮಗ, ಯಾಕವ ಸಪ್ಕಿದೀಯ? ಏನು ಇಲ್ಲ ಕತೆ, ಒಟ್ಕೊಂಡ. ಏ ಮಗ, ನಿನ್ಗೆ ಹೇಳೋದ್ ನೋಡ್ರೆ ಗೊತ್ತಾಗಿಲ್ವ ನನಗೆ? ಏನಾಯ್ತು ಅವ್ವ? ಅದೇ ಇವ್ರದ್ದು ನಿನ್ನ ಅಳಿಂದು ಒಂದು ಶರ್ಟ್ ಇತ್ತು, ಅಮ್ಮ ತಗೊಟ್ಟಿತ್ತು. ಅದನ್ನ ಇಸ್ತ್ರಿ ಮಾಡ್ತೀನಿ ಅಂದ್ಬಿಟ್ಟು ಸುಟ್ಟೋಗ್ಬಿಟ್ಟೆ ಕಣವ್ವ. ಏನ್ ಮಗ, ಏನ್ ಮಾತಾಡ್ತಾ ಇದ್ದೀನಿ ನೀನು? ಹಳೆ ಶರ್ಟ್ ಹೊಸದ? ಒಂದೇ ಸಲ ಕಣವ ಇಟ್ಕೊಂಡಿದ್ದು, ಒಂದೇ ಸಲ ಅವ್ರು ಇಟ್ಕೊಂಡಿದ್ದು. ಅದಕ್ಕೆ ಅವನಿಗೇನು ಜ್ಞಾನ ಇಲ್ಲ ಅಂತ ಬೈದ್ಬಿಟ್ರು. ಅಲ್ಲ ಕನ್ಸಿತ, ನಿಂಗೆ ಜ್ಞಾನ ಬೇಡವ ನಿನ್ಗೆ? ಹೊಸಿಯ ನಿಗ್ವಾಗ ಮಾಡ್ಬೇಕು ಕೆಲ್ಸವ. ಹೊಸ ಶರ್ಟ್ ಬೇರೆ ಅಂತ ಅಂತಿದ್ದಿ, ಒಂದೇ ಸಲ ಇಟ್ಕೊಂಡಿರೋದು ಅಂತಿದ್ದಿ. ಅದು ಯಾಕೆ ಸುಟ್ಟಾಕ ಹೋಗಿದ್ದೆ ನೀನು? ಮನೇಲಿ ಬಟ್ಟೆ ಸುಟ್ಟಾರ ಹೆಂಗಸರು? ಗೊತ್ತಾಕಿ ಬನ್ನಿ ಒಂಚೂರುವೆ. ಓ, ನೀನು ಬೊಯ್ದನೆ ಮುತ್ತಿ ಕರೆ ನಿನ್ಗೆ ಸುಟ್ಟಾಕಿರೋದು ತಲೆ. ಹೊಸಿ ನಿಗ್ವಾಗಿ ಕೆಲಸ ಮಾಡೋದ ಹೊಟ್ಟದ ಅಂದನೆಯ. ಅಲ್ಲ ಕನ್ಸಿತ, ಏನಾದ್ರು ಕೆಲಸ ಮಾಡೋದಾದ್ರೆ ಹೊಸಿ ನಿಗ್ವಾಗಿ ಗ್ಯಾಪ್ ನೋಕಿ ಕೆಲಸದ ಮೇಲೆ ನಿಗ್ವಾಗಿ ಮಾಡಬೇಕು. ಅದು ಬಿಟ್ಬಿಟ್ಟು ಅಂಗಿ ಸುಟ್ಟಾಕಿವ್ನಿ, ಅದು ಸುಟ್ಟಾಕಿವ್ನಿ ಅಂತ ಹೇಳ್ತಾ ಕೂತಿದ್ಯಲ್ಲ. ಸರಿ, ನಿಮ್ಮ ಅತ್ತೆಯವ್ರು ಏನಂದ್ರು? ಅಯ್ಯೋ ಅತ್ತೆ ಗೊತ್ತಿಲ್ಲ, ಅದಕ್ಕೆ ನಂಗೆ ಹೆದರಿಕೆ ಆಯ್ತಾ ಕೂತದೆ, ಎಲ್ಲಿ ಬೈದ್ಬಿಟ್ಟರು ಏನು ಅಂತ. ಅಲ್ಲ ಕನ್ಸಿತ, ಹಿಂಗೆ ಮಾಡ್ಬಿಟ್ಟು ನೀನು ಹಿಂಗಂತ ಕೂತಿದ್ಯಲ್ಲ. ಸರಿ ಹೋಗ್ಲಿ, ಮಾಡೋದು ಮಾಡ್ಬಿಟ್ಟಿದಿ, ಏನು ಮಾತಾಡಕ್ ಹೋಗ್ಬೇಡ. ಏನಾದ್ರು ಬೈದ್ರೆ ಸುಮ್ಮನೆ ನಿನ್ನ ಪಾಡಿಗೆ ನಿಂತ್ಬಿಡು. ಸುಮ್ಮನೆ ಮಾತಾಡಿದ್ರೆ ಇನ್ನೂ ಜಾಸ್ತಿ ಗಲಾಟೆ. ಅಲ್ಲ, ನಿನಗೋಸಿ ಜ್ಞಾನ ಬೇಕು ಓಸಿ, ನಿಗ್ವಾಗ ಕೆಲಸ ಮಾಡುವಂತ ಈ ಸಲ ಹೇಳೋದು. ಅದು ಬೇರೆ ಹೊಸ ಅಂಗಿ ಅಂತ ಬೇರೆ ಅಂತಿದ್ದಿ, ಆಸೆ ಗೀಸೆಯಿಂದ ತಗೊಂಡಿರ್ತಾರೆ, ಆಸೆಯಿಂದ ಮಡಿಕೊಂಡಿರ್ತಾರೆ. ನೀನು ಹಂಗೆ ಆಗ್ಬಿಟ್ರೆ ಇನ್ನೇನು ಮಾಡೋಕತ್ತದ ಮಗ, ಇನ್ನೇನು ಮಾಡೋಕತ್ತದು? ಬೈದ್ರೆ ಒಂದು ಮಾತು ನೀನೇ ಬೈಸ್ಕೋತದೆ, ಇನ್ನೇನು ಮಾಡೋಕ್ಕಾಗಿಲ್ಲ. ಹಿಂದೆ ಗಿಂದ ತಿರ್ಕೊಂಡು ಏನು ಮಾತಾಡಬೇಡ. ಅಯ್ಯೋ, ನಂಗೆ ಹೊಸಿ ಎದುರು ಕೇಳ್ತಿಲ್ಲ ಕಣವ, ಎಲ್ಲರೂ ನನ್ಗೇನು ಬಿಟ್ಟರು ಅಂತ ಅತ್ತೆಯವರು. ನಾನು ಏನಾರು ಹೇಳೋಣ? ಬೇಡ ಬೇಡ, ಆಮೇಲೆ ಅವ್ರು ಅವ್ವನ್ಗೆ ಹೇಳ್ಬಿಟ್ಟವ್ರು. ಅದಕ್ಕೆ ನಾನು ಹೇಳಿದ್ರೆ ಏನು ಮಾಡ್ತಿದ್ದೆ ಅಂತ ಅದಕ್ಕೂ ಏನಾರು ಅನ್ಗಿನ್ಬಿಟ್ರೆ ಬೇಡ, ಸುಮ್ಮನಿರು, ನಾನೇ ಏನಾರು ಹೇಳ್ತೀನಿ. ಏನು ಮಾಡೋದು, ನನಗೆ ಭಾರಿ ಎದುರು ಕೇಳ್ತಾ ಕೂತಿದ್ದಲ್ಲ. ನಾನು ಒಯ್ಕಿಲ್ಲ, ಅತ್ತೆ ಬರಗಂಟುವೆ, ನಾನು ಇಲ್ಲೇ ರೂಮಲ್ಲೇ ಕೂತಿರ್ತೀನಿ. ಆಮೇಲೆ ಬೇಕಾದ್ರೆ ಎದ್ದು ಹೋಯ್ತೀನಿ. ನಂಗೆ ಹೊಸಿ ಎದುರು ಕೇಳ್ತಿಲ್ಲ ಕಣಪ್ಪ. ಅಪ್ಪ, ಏನು ಮಾಡೋದು ಅಂತ ಒಂಚೂರು ಗೊತ್ತಾಯ್ತಿಲ್ಲ. ಸರಿ ಕಣಪ್ಪ, ನೀನು ಮಡ್ಗು, ಆಮೇಲೆ ನಾನು ಮಾಡ್ತೀನಿ. ಮಡ್ಗು ನೀನು. ಏನು ಮಾಡೋಣ ಈಗ? ಹಿಂಗೆ ಆಡ್ತಾ ಕೂತದಲ್ಲ. ಥು. ಬೆಳಗ್ಗೆನೆ ಎದ್ಬಿಟ್ಟು ಯಾರ ಮುಖ ಎದ್ದು ನೋಡಿದ್ನೋ ಕಣೆ ನಾನು. ಎದ್ದ ತಕ್ಷಣ ಶರ್ಟು ಹೊಸಿ ಚೆನ್ನಾಗಿತ್ತಾ, ಹಾಳಾದ್ದು ನನ್ನ ಕಣ್ಣೆ ಬಿತ್ಕತೇನೋ, ದೊಡ್ಡ ಮುಂಡೆ ಕಣ್ಣು.
ಶರ್ಟ್ ನೋಡ್ರೆ ಅದು ಚೆನ್ನಾಗಿತ್ತು. ನಾನು ತಾಳು ಇಕ್ಕೊಳಕತ್ತಿದ್ದೆ, ಅಮ್ಮ ತಗೊಟ್ಟಿದ್ದು ಒಂದೇ ಸಲ ಇಕ್ಕೊಂಡಿದ್ದು ಅಂದ್ಬಿಟ್ಟು ನಾನಿದ್ರೆ ಈ ಥರ ಆಗೋಯ್ತಲ್ಲ ಕತೆ. ಥೂ, ಅದು ಅಲ್ದೇ ಎದ್ವಾ ತದ್ವಾ ಬೈದ್ಬಿಟ್ಟೆ ನಾನು ಬೇರೆ ಸೀತುನ್ಗೆ. ಬೇಜಾರು ಮಾಡ್ಕೊಂಡು ಅನ್ನೋಗತ್ತೆ. ಒಂದು ಶರ್ಟೇನು ಇನ್ನೊಂದು ಸ್ವಲ್ಪ ತೆಗಿಸ್ಕೊಬೋದಾಗಿತ್ತು, ಬೈದ್ಬಿಟ್ಟಲ್ಲ. ಅಲ್ಲ, ಆದ್ರೂ ಸೀತುಂದೆ ತಪ್ಪು, ಬೈದಿರೋದು ನಾನು ಏನು ತಪ್ಪಿಲ್ಲ ಕತೆ, ಅವಳೇ ಅಲ್ವಾ ಸುಟ್ಟಾಕಿದ್ದು. ಆದರೂ ಎಲ್ಲ ಕೆಲಸನೂ ನಿಗ್ವಾಗೆ ಮಾಡೋಳು. ಇದು ಒಂದ್ಸಲಿ ನಾನು ಹಿಂಗೆ ಮಾಡ್ಬಿಟ್ನಲ್ಲ, ಏನು ಮಾಡೋದು? ಥೂ, ಬೇಜಾರು ಗೀಜಾರು ಮಾಡ್ಕೊಂಡ್ಲು ಏನೋ ಕಾಣಿಯ. ಇನ್ನೂ ಅವಳ ಜೊತೆ ರೇಗಾಡಿದ್ರೆ ಸುಟ್ಟೋಗಿರೋ ಶರ್ಟ್ ಬಂದ್ಬಿಟ್ಟದ, ಇನ್ನೇನು ಮಾಡೋಕ್ಕದು? ಇನ್ನೊಂದು ಶರ್ಟ್ ತಗೊಂಡು ಇಟ್ಕೊಂಡ್ರೆ ಆಯಿತು. ನಾನೆಲ್ಲೋ ಆಸೆಗೆ ಬಂದ್ನಲ್ಲ ಇಕ್ಕಳದ ಅಂದ್ಬಿಟ್ಟು ಸುಟ್ಟೋಗಿತ್ತಲ್ಲ, ಅದಕ್ಕೆ ಕೋಪಕ್ಕೆ ಬೋದ್ಬಿಟ್ಟೆ ಅಷ್ಟೇ. ಏನು ಮಾಡೋಣ ಈಗ? ಥೂ, ಮತ್ತೆ ಬಿಡತ್ತಾಗೆ, ಇನ್ನೇನು ಮಾಡೋಕ್ಕಾಗಿಲ್ಲ.
ಹೋದ್ರೆ ಹೋಗ್ಲಿ, ನಾನೇ ಎತ್ತಗಿ ಏನು ಅನ್ಕೋಬೇಡ ಅಂತ ಹೇಳ್ಬಿಡ್ತೀನಿ. ಸೀತಾ, ಸೀತಾ!
ಅಯ್ಯೋ, ಬತ್ತ ಕೂತವ್ರೆ, ನೆಲ್ ಬೊಯ್ಯಕ್ ಬತ್ತಿದಾರೋ ಕಣೆ.
ಬಿಡು ಸೀತಾ, ಸರಿ, ಇನ್ನೇನು ಮಾಡೋಕ್ಕಾಗದು? ಇನ್ನೇನು ಮಾಡೋಕ್ಕಾಗಿಲ್ಲ. ಸುಟ್ಟೋದ್ರೆ ಸುಟ್ಟೋಗ್ಲಿ, ಇನ್ನೊಂದು ತಕೊಂಡ್ರೆ ಆಯಿತು. ಎಷ್ಟು ಸುಟ್ಟಾಕಿದಿ? ಒಂಚೂರು ಸುಟ್ಟಾಕಿದ್ದು, ಜಾಸ್ತಿ ಸುಟ್ಟಾಕಿದ್ದು?
ಜಾಸ್ತಿನೇ ಸುಟ್ಟೋಗ್ಬಿಡೋದೆ. ಹಿಂಗೆ ಹಂಗೆ ಇಸ್ತ್ರಿ ಮಾಡಕ್ಕೆ ಹಿಂಗೆ ಉಜ್ಜದ್ನಲ್ಲ, ಅಂಟ್ಕೊಬಿಡ್ತು. ಅದೇ ಆತಿಗೆ ಅಂಟ್ಕೊತು ಅಂತಾನೆ ಗೊತ್ತಾಗ್ಲಿಲ್ಲ ನನಗೆ. ನಾನು ಬೇಕು ಅಂತ ಏನು ಮಾಡಲಿಲ್ಲ ನಿಜವಾಗ್ಲೂ ದೇವ್ರಣೆಗುವೆ.
ಸರಿ, ಇನ್ನೊಂದ್ಸಲಿ ಕಿಕ್ಕಳಕ್ಕೆ ಹಾಕಿಲ್ವ ಅದನ್ನ?
ಇಲ್ಲ, ಕಿತ್ತೋಗೋದಲ್ಲ, ಇಷ್ಟ ಆಗಿಲ್ಲ ಬಟ್ಟೆ, ಹೆಂಗೆ ಇಕ್ಕಳಕ್ಕದದು?
ಸರಿ ಬಿಡು, ಬೇಜಾರು ಮಾಡ್ಕೊಬೇಡ, ಇನ್ನೇನು ಮಾಡೋಕ್ಕಾಗಿಲ್ಲ. ಸರಿ ಬಿಡು, ಹೋದ್ರೆ ಹೋಗ್ಲಿ, ಇನ್ನೇನು ಮಾಡಿ, ಇನ್ನೇನು ಮಾಡೋಕ್ಕಾಗಿಲ್ಲ ಬಿಡು, ಬೇಜಾರು ಮಾಡ್ಕೊಬೇಡ. ಸರಿ, ಬೇರೆ ಯಾವ್ದಾದ್ರು ಸರ್ಟ್ ಕೊಡಿ, ಕತೀನಿ.
ಇರಿ, ಇಸ್ತ್ರಿ ಮಾಡ್ಕೊಡ್ತೀನಿ.
ಏ ಬೇಡ ಕೊಡು, ಇಸ್ಕಿಸ್ತ್ರಿ ಮಾಡೋಕ್ಕೋಗಿ ಅದನ್ನು ಸುಟ್ಕಿಟಾಕ್ಬಿಟ್ಟು ಇರೋದು ನಾಲ್ಕು ಸರ್ಟು ಅವನುವೇ ಹೊಗೆ ಅಂಶ ಕಳಿಸ್ಬಿಟ್ಟು ಆಮೇಲೆ. ಬೇಡ ಬಿಡು, ಏನು ಬೇಡಕತೆ, ನಾನು ಇಕ್ಕತೀನಿ ಕೊಡು ಸಾಕು. ಇಸ್ತ್ರಿ ಬೇಡ, ಇಸ್ತ್ರಿ ಬೇಡ, ಇನ್ನೊಂದ್ಸಲ ನಾನೇ ಮಾಡ್ಕೊತೀನಿ.
ಸರಿ, ಅತ್ತೆ ಕೇಳಿದ್ರೆ ಏನ ನಾನೇ ಅತ್ತೆ ಬೈದಿದ್ಬಿಟ್ರೆ?
ಏ ಅವನ್ಗೆ ನಾನೇ ಸುಟ್ಟಾಕ್ತೀನಿ ಅಂತೀನಿ ಬಿಡು.
ಅಲ್ಲ, ಸುಳ್ಳು ಹೇಳಿರಾ?
ಏ ಅವನ ಕೈಲಿ ಉಗ್ಗಿಸ್ಕೊಂಡಿಯಾ?
ಇಲ್ಲ.
ಮತ್ತೆ ಸುಮ್ಮನಿರು, ಏನೋ ಹೇಳ್ಕತೀನಿ, ಅವನ್ಗೆ ಹೇಳಕ್ ಹೋಗ್ಬೇಡ, ನಾನೇ ಹೇಳ್ತೀನಂತೆ. ಕೊಡಿಲಿ ಒಂದು ಸರ್ಟ.
ಸರಿ, ತಾಡ್ತತ್ತೀನಿ.
ಎಲ್ಲಿದ್ದವು?
ಆ ರೂಮಲ್ಲಿ ಅವೇ ಸರ್ಟ್ ಅಲ್ಲವ.
ನಾನು ಎತ್ಕೋತೀನಿ ಬಿಡು.
ಸದ್ಯ ಕಣಪ್ಪ, ಏನೋ ಬೈಲಿಲ್ಲ. ಅಪ್ಪ, ನಾನಂತೂ ಅತ್ತೆ ಹೇಳಕ್ ಹೋಗಿಲ್ಲ. ಅತ್ತೆ ಹೇಳ್ಬಿಟ್ಟು ನಾನು ಒಗ್ಗಿಸ್ಕೊಳ್ಳೋಣ. ಹ್ಞೂ, ಅತ್ತೆ ಹೆಂಗೆ ಬೈತದೆ ಅಂತ ನನಗೆ ಗೊತ್ತು ಕಣಪ್ಪ. ಕೇಳಿ ನೋಡ್ಕೊಂಡಿನಿಲ್ಲ, ಬೈಯೋದ್ನಲ್ಲವ. ಯಪ್ಪ, ನಾನಂತೂ ಬೈಸ್ಕೊಳಕಿಲ್ಲ ಅತ್ತೆಗೆ, ನಾನು ಹೇಳಕ್ಕಿಲ್ಲ. ಅಲ್ಲಿ ಬೈಗಿದ್ಬಿಡ್ತದೆ ಅತ್ತೆ. ಎಷ್ಟು ಹೆದರಿಕೆ ಆಗ್ಬಿಟ್ಟಿತ್ತು. ಆಮೇಲೆ ಬಂದು ಬೋದು ಗಲಾಟೆ ಮಾಡಿ, ಅಯ್ಯಪ್ಪ, ಏನೇನು ಹೆದರಿಕೆ ಆಗ್ಬಿಟ್ಟಿತ್ತು. ಆಮೇಲೆ ಇವರು ಹೋಗಿ ಅತ್ತೆಗೆ ಹೇಳ್ಬಿಟ್ಟು, ಅತ್ತೆ ಇನ್ನೂ ಬೈದ್ಬಿಟ್ಟು, ಸದ್ಯ ಏನಾರು ಹೋಗ್ಲಿ ಬೈನಿಲ್ವಲ್ಲ. ಅವ್ನಿಗೆ ಹೇಳ್ತೀನಿ ಆಮೇಲೆ ಫೋನ್ ಮಾಡ್ಬಿಟ್ಟು, ಸದ್ಯ ನಾವು ಬೈನಿಲ್ಲ ಅಂತ. ಆದರೂ ಹೊಟ್ಟೆ ಉರಿತದೆ ಅಂತ ಚಂದುಳಿ ಸರ್ಟ್ ನನ್ನ ಕೈಯಾರೆ ಸುಟ್ಟಾಕ್ಬಿಟ್ನಲ್ಲ, ಹೊಸಿ ಚೆನ್ನಾಗಿತ್ತ. ಥು, ದರ್ದ್ರ ದರ್ದ್ರ ಹುಟ್ಟು ದರ್ದ್ರ ನಾನು. ಅದ ಒಂದು ಅದು ಹೆಂಗೆ ಜಾಸ್ತಿ ಕಾವು ಆಗಿತ್ತಿಲ್ಲ, ಏನೂ ಆಗಿತ್ತಿಲ್ಲ. ಹಿಂಗೆ ಒಂದು 2 ನಿಮಿಷ ಸ್ವಿಚ್ ಆನ್ ಮಾಡ್ಬಿಟ್ಟು 2 ನಿಮಿಷ ಆದ್ಮೇಲೆ ಹಿಂಗೆ ಹಾಕೊಂಡು ಉಜ್ಜಿದ ತಕ್ಷಣ ಹೊಂಟೋಯ್ತು. ಅದು ಎಲ್ಲಿ ಕೂತ್ಬಿಟ್ಟಿತ್ತೋ ಕಾಣದೆ, ಯಾವ ಬಟ್ಟೆ ಕೂತಿತ್ತೋ ಕಾಣೆಯೇ. ಹಂಗೆ ಅಂಟ್ಕೊಳ್ಳೋದು ಏನು ಇವ್ರು ನೋಡಿಲ್ಲ, ನೋಡ್ದಾನೆ ಹಂಗೆ ಹೋದ್ರು ನೋಡ್ಗಿಟ್ಬಿಟ್ಟಿದ್ರೆ ಮುಡ್ಸಿ ಹಂಗೆ ಎತ್ ಮಾಡ್ಬಿಟ್ಟಿರ್ತೀನಿ ಕಣಪ್ಪ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ ಟ್ಯೂಬ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರದ ಮತ್ತೆ.